ಟೈಮ್ ಬಂದ್ಬಿಟ್ಟು 3:48. 3. Hi friends, welcome back to our channel. ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಗುರುವಾರದ ವ್ಲಾಗು, ಬೆಳಗಿಂದ ಮಾಡೋಕ್ಕೆ ಆಗಲಿಲ್ಲ, ತುಂಬ ಬ್ಯುಸಿ ಇದ್ದು. ನಮ್ಮ ಮನೆಯವರು ಕೂಡ ಸ್ವಲ್ಪ ಕೆಲಸ ಇತ್ತಲ್ಲ, ಹಂಗಾಗಿ ಅವ್ರ ಕೆಲಸ ರಜೆ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಕೆಲಸನ ಮುಗಿಸ್ಕೊಂಡ್ರು. ಟೈಮ್ ಬಂದ್ಬಿಟ್ಟು 10 ಗಂಟೆ ಆಯಿತು. ಇನ್ನೂ ಕೆಲಸ ಏನೂ ಆಗಿಲ್ಲ. ಈಗ ನೆಲ ಒರೆಸ್ತಾ ಇದ್ದೀನಿ. ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಮಾಡೋ ಅಷ್ಟೊತ್ತಿಗೆ ಸಾಕಾಗೋಗುತ್ತೆ. ಇವತ್ತಂತೂ ಸಿಕ್ಕಾಪಟ್ಟೆ ಲೇಟ್ ಆಯಿತು. ನಮ್ಮ ಮನೇಲಿ ಇದ್ದಿದ್ರೆ ಒಂಚೂರು ಬೇಗನೆ ಆಗೋಗೋದು ಏನೋ. ಬೆಳಗ್ಗೆ ಒಂಚೂರು ಅದು ಇದು ಅಂತ ಏನೇನೋ ತರಬೇಕಿತ್ತಲ್ಲ, ಅದನ್ನೆಲ್ಲ ತರೋಕ್ಕೆ ಅಂತ ಹೋದ್ವಿ. ಹಂಗಾಗಿ ಸ್ವಲ್ಪ ಲೇಟ್ ಆಗೋಯ್ತು. ಪ್ರತಿ ಸಲ ಇಷ್ಟೊತ್ತಿಗೆಲ್ಲ ಕಂಪ್ಲೀಟ್ ಆಗಿಬಿಡೋದು, ಸೀರೆ ಉಡ್ಸೋಕೆ ನಿಲ್ತಾ ಇದ್ದೆ. ಈ ಸಲ ಸ್ವಲ್ಪ ಲೇಟ್ ಆಗಿದೆ, ನೋಡೋಣಂತೆ. ವೀಡಿಯೋನ ಮಾಡ್ತೀನಿ, ಎಷ್ಟಾಗುತ್ತೆ ಅಷ್ಟನ್ನು ಕ್ಯಾಪ್ಚರ್ ಮಾಡ್ತೀನಿ, ವೀಡಿಯೋ ರೆಡಿ ಮಾಡೋದೆಲ್ಲ ಪೂಜೆಗೆ. ಸಾಂಬಾರು, ಪಲ್ಯ, ವಡೆ, ಗೋಧಿ ನುಚ್ಚಿನ ಪಾಯಸ, ಮೊಸರನ್ನ, ಕೋಸಂಬರಿ, ಪುಳಿಯೋಗರೆ, ರೈಸು ಮತ್ತು ಪಲ್ಯ ಎಲ್ಲ ಫಿನಿಶ್ ಆಗೈತೆ. ಇನ್ನೊಂಚೂರು ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಬಿಟ್ಟು ದೇವ್ರ ಮನೆ ಕೆಲಸ ಇಷ್ಟಿದೆ. ಮಿಕ್ಕಿದನ್ನ ರೆಡಿ ಮಾಡ್ಕೋಬೇಕು. ಮಕ್ಕಳ ಮಲ್ಕೊಂಡಿದ್ದಾರೆ. ಟೈಮ್ ಬಂದ್ಬಿಟ್ಟು 5:30 ಆಗಿದೆ. ನಾವೇ ಒಂದು 5:30 ತನಕ ವೆಯ್ಟ್ ಮಾಡೋಣ, ಆಮೇಲೆ ಮಾಡೋಣ ಅಂತ ಹೇಳಿ ಅಂದ್ಕೊಂಡ್ವಿ. ನೋಡಿ, ಎಲ್ಲ ರೆಡಿಯಾಗಿದೆ. ದೀಪಕ್ಕೆ ಹಚ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ.
ಪ್ರೀಮಿಯರ್ ಮಾಡ್ತಾರೆ. ಊದ್ಬತ್ತಿ ನೋಡಿ,
ಪೂಜೆ ಸ್ಟಾರ್ಟ್ ಮಾಡಿದಾಗ 5:30 ಆಗಿತ್ತು. ನಮ್ಮ ಮನೆಯವರು 5:30ಗೆ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ನೋಡಿ 5:30ಗೆ ಮಾಡ್ತಾಯಿದ್ದೀನಿ. ನೋಡಿ ಫೈನಲಿ ನಮ್ಮನೆ ಮಹಾಲಕ್ಷ್ಮಿ ಲುಕ್ ಹೇಗಿದೆ ಅಂತ ಹೇಳಿಬಿಟ್ಟು ಈ ಸಲ ತುಂಬ ಸಿಂಪಲಾಗಿ ಮಾಡಿದೆ. ಪ್ರತಿ ಸಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೆ, ಈ ಸಲ ಇಷ್ಟು ಸಿಂಪಲಾಗಿ ಮಾಡಿದ್ದೀನಿ. ಸರಿ ಆಯ್ತಲ್ಲ ಕಿಶನ್, ಈ ಕಡೆ ಬಾ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ? ಕೆಳಗೆ ಹಾಕು, ಕೆಳಗೆ ಹಾಕು.
ಒಂದೇ ಸಿಂಗಲ್ ಬರುತ್ತೆ.
ಹಾಂ ಸಾಕು.
ಹ್ಞೂ, ತಿರುಗ್ಸಂಗೆ ಹೆಚ್ಚು ಎಷ್ಟು?
ಕೈ ಕಡೆ ಎಲ್ಲ ಸಾಕು, ಕಾಣುತ್ತೆ ಅಷ್ಟೇ.
ತಡಿ ಒಂದು ನಿಮಿಷ. ಹ್ಞೂ.
ಕರೆಕ್ಟ್ ನಿನ್ನ ಕೈಗೆ ಸೂಪರಾಗಿ ಕಟ್ಟಿದ್ರು,
ಹ್ಞೂ ಹ್ಞೂ ಹ್ಞೂ.
ಪಕ್ಕ ಮೆಜರ್ಮೆಂಟು. ಇದು ಸಾಂಬ್ರಾಣಿ ಇದಾವಲ್ಲ, ಬಾಳೆ ಎಲೆನೂ ಇಕ್ಕಿಲ್ವಲ್ಲ ಅದ್ರಲ್ಲಿ.
ನೀನೇ ಪೂಜೆ ಮಾಡ್ತಿದ್ದೀಯಪ್ಪ.
ನಮ್ಮ ಮನೆಯವರು ಕೂಡ ರಾತ್ರಿ ಸ್ವಲ್ಪ ಅಲ್ಲಿ ಹಿಂದ್ಗಡೆ ಬ್ಯಾಕ್ ಡೆಕೋರೇಷನ್ ಎಲ್ಲ ಮಾಡಿಕೊಟ್ರು. ಆ್ಯಂಡ್ ಬೆಳಗ್ಗೆ ಕೂಡ 4 ಗಂಟೆಗೆ ಎದ್ದು ಮಿಕ್ಕಿರೋ ಕೆಲಸನೆಲ್ಲ ಅವರು ಪಾಪ ಮಾಡಿಕೊಟ್ರು. ಪೂಜೆ ಅಂದರೆ ದೇವ್ರ ಮನೆ ಪೂಜೆನ ಸ್ವಲ್ಪ ಮಾಡಿಕೊಟ್ರು. ನಾನೆಲ್ಲ ಕ್ಲೀನ್ ಮಾಡಿ ಒರೆಸಿದ್ದೆ, ಬಟ್ ಅವರು ಒಂಚೂರು ಫೈನಲ್ ಟಚ್ ಕೊಟ್ಟರು. ನೋಡಿ, ಈ ಸಲ ತನು ತುಂಬ ಸಿಂಪಲಾಗೇ ಮಾಡಿದ್ದೀನಿ. ಎಲ್ಲನೂ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ ರೆಡಿ ಮಾಡೋದನ್ನೆಲ್ಲ, because ನನಗೆ ಅಷ್ಟು ಟೈಮ್ ಇರಲಿಲ್ಲ. ಬೇಗ ಬೇಗ ಮುಗಿಸ್ಕೊಂಬಿಟ್ಟೆ. ನಾನು ಅಂದ್ಕೊಂಡೆ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು, ಬಟ್ ಎಷ್ಟು ಬೇಗ ಮುಗ್ದೋಯ್ತು ಅಂತ ನನಗೆ ಗೊತ್ತಾಗಲಿಲ್ಲ. ಅಡುಗೆನೂ ಕೂಡ ಬೇಗನೆ ಫಿನಿಶ್ ಆಯಿತು. ನಾನು ಪ್ರತಿ ಸಲನೂ ಹಿಂಗೆ ಮಾಡೋದು, ಅಡುಗೆ ವಿತ್ ಪೂಜೆ ಎರಡು ಒಟ್ಟಿಗೆ ಆಗೋಗ್ಬೇಕು ಅಂತಲೇ ಮಾಡೋದು. 5 ಗಂಟೆಗೇ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಮನೆಯವ್ರು ಒಂದು ಸ್ವಲ್ಪ ಬೆಳ್ಕರಿಲಿ ಇರು ಮಾಡೋಣಂತೆ ಅಂತ ಹೇಳಿ 5:30 ನಾನು ಪೂಜೆ ಸ್ಟಾರ್ಟ್ ಮಾಡಿದಾಗ ಅದು ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದ್ರಿಂದ ತುಂಬಾ ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ಆ್ಯಂಡ್ ನಾನು ಕೂಡ ಒಂದು ಸೀರೆನ ಉಟ್ಕೊಂಡು ಮಾಡ್ತಾಯಿದ್ದೀನಿ. ದೇವಿಗಷ್ಟೇ ಅಲ್ಲ ಫ್ರೆಂಡ್ಸ್, ನಾವು ಕೂಡ ಅಲಂಕಾರ ಮಾಡ್ಕೊಂಡು ಪೂಜೆನ ಮಾಡೋದ್ರಿಂದ ಅದು ಕೂಡ ಶ್ರೇಷ್ಠ ಆಗುತ್ತೆ. ನನಗೆ ಈ ಸಲ ಸೀರೆ ಉಡ್ಸೋದೆ ಸ್ವಲ್ಪ ತಲೆನೋವಾಯಿತು. ಅಯ್ಯೋ ಎಷ್ಟೊತ್ತಾಗುತ್ತೋ ಏನೋ, ನಾವು ಅಂದ್ಕೊಂಡಿದ್ದ ಟೈಮಿಗೆ ಮಾಡೋಕ್ಕಾಗುತ್ತೋ ಇಲ್ವೋ ಏನೋ ಅಂತ ಅಂದ್ಕೊಂಡೆ. ಬಟ್ ಸೀರೆನ ಸ್ವಲ್ಪ ಉಡಿಸ್ದೆ, ಅಂದರೆ ಅಷ್ಟು ನೀಟಾಗಿ ಕಾಣ್ತಾ ಇಲ್ಲ ಉಡ್ಸಿರೋದು. ಏನೇ ಆಗಲಿ ಫ್ರೆಂಡ್ಸ್, ನಾನು ಸೀರೆ ಉಡಿಸಿದಾಗ ಅಷ್ಟೊಂದು ಗೆಟಪ್ ಕಾಣಿಸ್ತಿರ್ಲಿಲ್ಲ. ಎಲ್ಲನೂ ಹಾಕಿ ಪೂಜೆ ಮಾಡಿದಾಗ ಅಲ್ಟಿಮೇಟ್ ಗೆಟಪ್ ಅಂತೂ ನನಗೆ ಅಯ್ಯಪ್ಪ ಆವಾಗಲೇ ನೋಡಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ಈಗ ನೋಡಿ ಇಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಅಂತ ಅಂದ್ಕೊಂಡೆ. ಬಟ್ ಏನೇ ಆಗಲಿ ಚೆನ್ನಾಗಿ ಬಂತು. ನೆಕ್ಸ್ಟ್ ಟೈಮು ಇನ್ನೂ ಸ್ವಲ್ಪ ಚೆನ್ನಾಗಿ ಉಡ್ಸೋಕ್ಕೆ ಟ್ರೈ ಮಾಡ್ತೀನಿ. ನಾನು ಲಾಸ್ಟ್ ವೀಡಿಯೋಸ್ ಅಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಮಾಡಿರೋ ವರಮಹಾಲಕ್ಷ್ಮಿ ಪೂಜೆಲೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಫೋಟೋಸು ವೀಡಿಯೋಸ್ ಎಲ್ಲ, ಅಷ್ಟು ಚೆನ್ನಾಗಿ ಉಡ್ಸಿದ್ದೆ ನಾನು. ಬಟ್ ಈ ಸಲ ಸ್ವಲ್ಪ ಇದಾಯಿತು. ಬಟ್ ಏನೇ ಆಗಲಿ ಓಕೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಅದು ಲಕ್ಷ್ಮಿ ಮುಖೋಡ ಚಿಕ್ಕದಲ್ವ, ಸೊ ಹಂಗಾಗಿ ಅದ್ರ ಮುಖಕ್ಕೆ ತಕ್ಕಂತೆ ನಾವು ಸೀರೆನ ಉಡ್ಸೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ. ಮಕ್ಕಳೆಲ್ಲ ಮಲ್ಕೊಂಡಿದ್ದಾವೆ, ಮಲ್ಕೊಳ್ಳಿ. ರಾತ್ರಿ ಸ್ವಲ್ಪ ಲೇಟಾಗಿ ಮಲ್ಕೊಂಡಿದ್ವು, ಹಂಗಾಗಿ ಈಗ ಮಲ್ಕೊಳ್ಳಿ ಅಂತ ಸುಮ್ಮನಿದ್ದೀನಿ. ಬೆಳಗ್ಗೆ ಎದ್ದು ಸ್ನಾನ ಮಾಡಿಸಿದ್ರೆ ಆಯಿತು ಅಂತ ಹೇಳಿಬಿಟ್ಟು.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ನಂಗೆ ಖುಷಿ ಆಯಿತು ನೋಡಿ. ಬಟ್ ಸ್ಟಾರ್ಟಿಂಗಲ್ಲಿ ಅಯ್ಯೋ ಹಿಂಗಾಯ್ತಲ್ಲ ಅಂತ ಅನ್ಕೊಂತಿದ್ದೆ. ಫೈನಲ್ ಟಚ್ ಕೊಟ್ಟಾಗ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಪೂಜೆ ಟೈಮಿಗೆ ನಾನು ಎಲ್ಲ ನಿವೇದನೆಯೂ ಇಕ್ಬಿಡ್ತೀನಿ, ಒಟ್ಟಿಗೆ ಮಾಡಿಬಿಟ್ಟು ಪೂಜೆನ ಮಾಡ್ತೀನಿ. ಈ ಥರ ಮಾಡೋದ್ರಿಂದ ಒಂಥರ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ. ಮತ್ತೆ ಅಡುಗೆ ಮಾಡಿ ಮತ್ತೆ ಅವನ್ನೆಲ್ಲ ಮಾಡ್ಕೊಳ್ಳೋದ್ಕಿಂತ ಅಟ್ ಎ ಟೈಮ್ ಪೂಜೆ ಅಷ್ಟೊತ್ತಿಗೆ ನಾವು ಅಡುಗೆ ರೆಡಿ ಇತ್ತು ಅಂತಂದರೆ ನಿವೇದನೆ ಕೊಡ್ಬೋದಲ್ಲ ಅಂತ ಹೇಳಿ ಮಾಡ್ತಿದ್ದೀನಿ.
ನೋಡಿ ಫ್ರೆಂಡ್ಸ್, ಇದಾಗಿತ್ತು ನಮ್ಮ varamahalakshmi pooje ದಿನ. ಇದ್ರ ಮುಂದಿನ ವೀಡಿಯೋನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಯಾಕೆ ಅಂತಂದರೆ ನನ್ನ ಮೊಬೈಲ್ ಅಷ್ಟು ಸ್ಟೋರೇಜ್ ಇರಲಿಲ್ಲ. ಸೊ ಹಂಗಾಗಿ ಇಷ್ಟನ್ನು ಮಾಡಿದೆ. ಲಾಸ್ಟ್ ಮೂಮೆಂಟಲ್ಲಿ ಇಬ್ಬರು ಸ್ವಲ್ಪ ಫೋಟೋಸ್ನ ತೆಕ್ಕೊಂಡು ಮಕ್ಕಳು ಮಲಗಿದ್ವಲ್ಲ, ಹಂಗಾಗಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದರೆ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನಿಮ್ಮನೆ ವರಮಹಾಲಕ್ಷ್ಮಿನ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಇನ್ನೊಂದು ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.